ಕೊಳಕು ಹೆಂಗಸರ ಲಕ್ಷಣಗಳು. 1. ಇಂತಹ ಹೆಂಗಸರು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡದೆ ತುಂಬಾ ಗಲೀಜಾಗಿ ಇರುತ್ತಾರೆ. ಇಂತಹ ಹೆಂಗಸರಿಂದ ಇಡೀ ಮನೆಗೆ ಕೆಟ್ಟ ಹೆಸರು. 2. ಇಂತಹ ಹೆಂಗಸರು ಸಂಭೋಗ ಮಾಡಿದ ನಂತರ ಮಾರನೇ ದಿನ ತಲೆ ಸ್ನಾನ ಮಾಡದೆ ಹಾಗೆಯೇ ಅಡುಗೆ ಕೋಣೆಗೆ ಪ್ರವೇಶ ಮಾಡುತ್ತಾರೆ. 3. ಈ ತರಹದ ಹೆಂಗಸರು ಅಡುಗೆ ಕೋಣೆ ಒಳಗೆ ತಲೆ ಬಾಚಿಕೊಳ್ಳುತ್ತಾ, ಅಡಿಗೆ ಕೋಣೆಯಲ್ಲಿ ಮೇಕಪ್ ಮಾಡಿಕೊಳ್ಳುತ್ತಾ, ಎಲ್ಲೆಂದರಲ್ಲಿ ಕೂದಲು ಬಿಸಾಡುತ್ತಾ ಮನೆಯನ್ನು ಗಲೀಜು ಮಾಡುತ್ತಾರೆ. 4. ಇತರದ ಹೆಂಗಸರಿಗೆ ಮನೆಯ ಜವಾಬ್ದಾರಿಯಾಗಲಿ ಅಥವಾ ಮನೆಯ ಹಿರಿಯರ ಮೇಲೆ ಗೌರವ ಆಗಲಿ ಇರುವುದಿಲ್ಲ. 5. ಇಂತಹ ಹೆಂಗಸರು ಪ್ರತಿದಿನ ಡ್ರೆಸ್ ಚೇಂಜ್ ಮಾಡದೆ ಒಂದೇ ಸೀರೆ ಅಥವಾ ಬಟ್ಟೆ 2-3 ದಿನ ಅದನ್ನೇ ಹಾಕಿಕೊಂಡು ಗಲೀಜಾಗಿ ಇರುತ್ತಾರೆ. 6. ಇಂತಹ ಹೆಂಗಸರು ಮನೆಯಲ್ಲಿ ಯಾವುದೇ ಕೆಲಸ ಮಾಡದೆ ಬಿದ್ದ ವಸ್ತು ಅಲ್ಲಲ್ಲೇ ಬಿದ್ದಿದ್ದರೂ ಕೂಡ ಅದನ್ನು ಎತ್ತಿಡದೆ ಮನೆಯನ್ನ ಗಲೀಜಾಗಿ ಇಟ್ಟಿರುತ್ತಾರೆ. 7. ಇತರದ ಹೆಂಗಸರು ಗಂಡನಿಗೆ, ಅತ್ತೆ ಮಾವಂದಿರಿಗೆ ಬೆಲೆ ಕೊಡದೆ, ಅವರ ಮಾತಿಗೆ ಗೌರವ ಕೊಡದೆ ಅವರಿಗೆ ಎದುರುವಾದ ಹಾಕುತ್ತಾರೆ. 8. ಇಂತಹ ಹೆಂಗಸರಿಗೆ ಮಕ್ಕಳ ಮೇಲೆ ಸ್ವಲ್ಪವೂ ಕಾಳಜಿ ಇರುವುದಿಲ್ಲ. ಅವರ ಮೇಲೆ ಸ್ವಲ್ಪವೂ ಗಮನ ಕೊಡದೆ ಅವರ ಗುಂಗಿನಲ್ಲಿಯೇ ಇರುತ್ತಾರೆ. 9. ಈ ತರಹದ ಹೆಂಗಸರಿಗೆ ನಾನು ಚಂದವಾಗಿ ಕಾಣಬೇಕು, ಮನೆ ಎಲ್ಲರ ಕಣ್ಣಿಗೂ ಸುಂದರವಾಗಿ ಕಾಣಿಸಬೇಕು, ನನ್ನ ಬಟ್ಟೆಗಳು ಶುಭ್ರವಾಗಿರಬೇಕು ಅನ್ನುವ ಆಸೆಯೂ ಇರುವುದಿಲ್ಲ. 10. ಇಂತಹ ಹೆಂಗಸರಿಗೆ ಮಕ್ಕಳು, ಗಂಡ, ಅತ್ತೆ ಮಾವ, ಸಂಬಂಧಿಕರು, ಅಕ್ಕಪಕ್ಕದ ಹೆಂಗಸರು ತನ್ನ ಬಗ್ಗೆ ಏನು ಅನ್ಕೋತಿದ್ದಾರೆ ಅನ್ನುವ ಪರಿಜ್ಞಾನವೂ ಇರುವುದಿಲ್ಲ. ತಮ್ಮ ಬಾಡಿಗೆ ತಾವೇ ಅವರ ಗುಂಗಿನಲ್ಲಿಯೇ ಕಾಲ ಕಳೆಯುತ್ತಾರೆ. 11. ಇಂತಹ ಹೆಂಗಸರು ಗಂಡನಿಗೆ ಸ್ವಲ್ಪವೂ ಬೆಲೆ ಕೊಡುವುದಿಲ್ಲ. ಅವರ ಮಾತಿಗೆ ಸ್ವಲ್ಪವೂ ಗೌರವ ಕೊಡದೆ ಅವರಿಗೆ ಎದುರುವಾದ ಹಾಕುತ್ತಾ ಅವರು ಹೇಳಿದ ಮಾತನ್ನು ಕೇಳದೆ ತಮ್ಮ ಸ್ವಾರ್ಥದ ಬಗ್ಗೆ ಯೋಚನೆ ಮಾಡುತ್ತಾರೆ. 12. ಈ ತರಹದ ಹೆಂಗಸರಿಗೆ ನಮ್ಮ ಕುಟುಂಬ ಚೆನ್ನಾಗಿರಬೇಕು, ನಮ್ಮ ಗಂಡ ಮಕ್ಕಳು ಎಲ್ಲರೂ ಕೂಡ ಸ್ವಚ್ಛವಾಗಿ, ಅಂದವಾಗಿ, ಸಂತೋಷವಾಗಿ ಇರಬೇಕು ಅನ್ನುವ ಪರಿಜ್ಞಾನ ಸ್ವಲ್ಪ ಇರುವುದಿಲ್ಲ. ವಿಡಿಯೋದಲ್ಲಿರುವ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಹಾಗೂ ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ.